ಬೆಂಗಳೂರಿಂದ ಶ್ರೀಶೈಲಂಗೆ ಹೋಗಕ್ಕೆ ಇದಕ್ಕಿಂತ ಬೆಸ್ಟ್ ಟ್ರೈನ್ ಯಾವುದೂ ಇಲ್ಲ ನೋಡ್ರಿ. Zero six four eight Lalgod. ಈ ಗರೀಬ್ ರಥ್ ಎಕ್ಸ್ಪ್ರೆಸ್ ಅದ ಪುರಿ ಶಾಲಿಮಾರ್ ಗರೀಬ್ ರಥ್ ಎಕ್ಸ್ಪ್ರೆಸ್ ಜೊತೆಗೆ ನೀವು ಹೊಸಪೇಟೆ ಬೆಂಗಳೂರು ಇಂಟರ್ಸಿಟಿ ಡಿಪಾರ್ಟ್ ಆಗ್ಬಿಡ್ಕ ಫಸ್ಟ್ ಹಾಸಿಗೆ ಹಾಸ್ಕೊಂಡೇರಿ. ಬಾರಿ ಆರ್ನೂರು ರೂಪಾಯಿ ಒಳಗೆ ಎ ಸಿ ಜರ್ನಿ ಮಾಡ್ಬೋದು ನೋಡ್ರಿ. ಈಗ ಜಸ್ಟ್ ಬಸ್ ಒಳಗೆ ಹತ್ತಿ ಟಿಕೆಟ್ ತೊಗೊಂಡೆ ನೋಡ್ರಿ. ಎಲ್ಲರಿಗೂ ನಮಸ್ಕಾರ ರೀ, ಹೊಸ ಹೊಸ ವಿಡಿಯೋಕ್ಕೆ ಸ್ವಾಗತ ಸುಸ್ವಾಗತ. ನಾನು ಬ್ಯಾಕ್ ವಿತ್ ಬ್ಯಾಂಗ್ ಆಗೇನ್ರಿ. ಒಂದು ಹೊಸ ಸೀರೀಸ್ ತೊಗೊಂಡ ನಿಮ್ಮ ಮುಂದೆ ಬರತ್ತೀನಿ, ಟೆಂಪಲ್ ರನ್ ಸೀರೀಸ್. ಯಾಕಂತಂದ್ರೆ ಎಷ್ಟೋ ಜನ ನಂಗೆ ರಿಕ್ವೆಸ್ಟ್ ಮಾಡಿ ಕೇಳ್ತಿದ್ರೆ ನಮ್ಮ ಕರ್ನಾಟಕದಿಂದ ಸಮೀಪ ಇರುವಂಥ ಧಾರ್ಮಿಕ ಕ್ಷೇತ್ರಗಳಿಗೆ ಹೆಂಗೆಲ್ಲ ತಲುಪುದು ಅಂತೇಳಿ ಒಂದು ವಿಡಿಯೋ ಮಾಡಿರಿ, ಟ್ರೈನಿಂದ ನಮಗೂ ಅನುಕೂಲ ಆಗುತ್ತೆ ಅಂತಂಥೇಳಿ ಭಾಳ ಮಂದಿ ಹಿಂಗೆ ರಿಕ್ವೆಸ್ಟ್ ಮಾಡತ್ತಿದ್ರು. ನಮ್ಮ ಕರ್ನಾಟಕ ದರ್ಶನ ಮುಗೀತ, ಭಾರತ ದರ್ಶನ ಮುಗೀತ, ಇನ್ನು ಹೊಸದಾಗಿ ಏನರ ಟ್ರೈ ಮಾಡೋಣ ಅಂತೇಳಿ ನಾನು ಮಾಡತ್ತಿದ್ದ. ಯಾವ್ದು ಹೇಳ್ರಿ, ಟೆಂಪಲ್ ರನ್ ಧಾರ್ಮಿಕ ದರ್ಶನ ಸೀರೀಸ್ ನಂಬರ್ ಒನ್. ಇವು ಇದ್ರೊಳಗೆ ನಾವು ಟ್ರಾವೆಲ್ ಮಾಡೋದು ಫಸ್ಟ್ ಬಂದ್ಬಿಟ್ಟು ನಂದು ಫೇವ್ರೇಟ್ ಪ್ಲೇಸ್ ಆದಂಥ ಶ್ರೀಶೈಲಮ್ಮಕ್ಕೆ. ಹೆಂಗೆ ಹೆಂಗೆ ಟ್ರಾವೆಲ್ ಮಾಡೋದು ಏನೇನು ಎಲ್ಲ ಹೇಳ್ತಾನಂತ ನೀವು ಆ ಟೈಟಲ್ ತಮ್ಮನೇಲಿ ನೋಡ್ಕೊಂಡು ಹಿಡ್ದ ಬಿಟ್ಟಿರ್ತೀರಿ. ನಾನು ಇವಾಗ ಟ್ರಾವೆಲ್ ಮಾಡೋದೀನಿ ಯಶವಂತಪುರದಿಂದ ಪುರಿಗೆ ಹೋಗುವಂಥ ಗರೀಬ್ ರಥ್ ಎಕ್ಸ್ಪ್ರೆಸ್ ಒಳಗೆ. ಈ ಗರೀಬ್ ರಥ್ ಎಕ್ಸ್ಪ್ರೆಸ್ ನಿಮ್ಗೆ ಮಲ್ಲಿಕಾರ್ಜುನ ಜ್ಯೋತಿರ್ಲಿಂಗದ ದರ್ಶನ ಮಾಡೋದು ಅಷ್ಟೇ ಅಲ್ದ ನಿಮ್ಗೆ ಪುರಿ ಮಠ ಕರ್ಕೊಂಡು ಹೋಗುತ್ತೆ ರೀ. ಎಲ್ಲಿ ಹೇಳ್ರಿ, ಜಗನ್ನಾಥ ಸ್ವಾಮಿ ಮಂದಿರಕ್ಕೆ. ಅದು ಎಲ್ಲ ಹೆಂಗೆ ಹೆಂಗೆ ಅಂತೇಳಿ ಹೇಳ್ತೀನಿ. ಬಟ್ ನಾನು ಜರ್ನಿ ಮಾಡತ್ತಿದ್ದ ಮಾರ್ಕಾಪುರಂ ರೋಡ್ ಮಠ. ಆಲ್ಮೋಸ್ಟ್ ಆಲ್ ಎಲ್ಲ ಅರೈವಲ್ ಡಿಪಾರ್ಚರ್ ಆಗ್ತಾವ್ರಿ ಎರಡ ಮತ್ತು ಮೂರನೇ ಪ್ಲಾಟ್ಫಾರ್ಮಿಂದ. ಅದಕ್ಕೆ ಸೊ ಸೊ ಅದಕ್ಕೆ ನಾನು ಇಲ್ಲೇ ಬಂದೀನಿ. ಈಗ ನೋಡಾಕ ಯಾವುದೋ ಒಂದು ಟ್ರೈನ್ ರೆಡಿನೂ ಐತಿ. ಮೇ ಬಿ ಯಾವ್ದು ಇರ್ಬೋದು ಇದು. ಸ್ಯಾಟರ್ಡೆ ಅಂದ್ರೆ ಯಶವಂತಪುರ ಬೀದರ್ ವಾಯ ಕಲಬುರ್ಗಿ ಇರ್ಬೋದು ಇದು. ನೋಡೋಣ ಯಾವ್ದು. ಓ ಇಲ್ರಿ ಇಲ್ರಿ, ಇದು ಇದು ಎಸ್ ಎಮ್ ವಿ ಟಿ ಬೆಂಗಳೂರಿಂದ ಕಣ್ಣೂರ್ಗೆ ಹೋಗುವಂಥ ಎಕ್ಸ್ಪ್ರೆಸ್. ಇದನ್ನ ಕೆ ಎಸ್ ಆರ್ ಬೆಂಗಳೂರಿಂದ ಪಾರ್ಷಿಯಲಿ ಕ್ಯಾನ್ಸಲ್ ಮಾಡಿ ಎಸ್ ಎಮ್ ವಿ ಟಿ ಬೆಂಗಳೂರಿಗೆ ಇದನ್ನ ಚೇಂಜ್ ಮಾಡ್ರ. ಸ್ಯಾಟರ್ಡೆ ಲೆಕ್ಕಕ್ಕೆ ನೋಡ್ಬೇಕಂದ್ರೆ ಟ್ರೈನ್ ಆರಾಮಾಗಿ ಖಾಲಿನ ಐತೆ, ನೋಡ್ಬೋದು. ಇಲ್ಲ ಆರಾಮ ಬಾಗ್ಲದು ಎಲ್ಲ ಖಾಲಿ ಅದಾವ. ಒಳಗೆ ಪ್ಯಾಸೆಂಜರ್ಸ್ ಆರಾಮಾಗಿ ಸೀಟಿಗೆ ಕುಂತಾರ್ರಿ. ಅದೊಂದು ಬೆಸ್ಟ್ ಅಂತ ಹೇಳ್ಬೋದು ನಾನು. ವೀಕೆಂಡ್ ಇದ್ರೂ
ಒಂದು ಆರು ಐದು ಒಂದು ನಿಮಿಷ ಒಂದನೇ ಪ್ಲಾಟ್ಫಾರ್ಮ್ ರಿಂದ ಹೊರಡಲಿದೆ.
ರೈಲ್ ಪ್ಯಾನಿಂಗ್ ಮಾಡೋಣ, ಆಮೇಲೆ ಹೋಗೋಣ ಆರಾಮಾಗಿ. ಟ್ರೈನ್ ಏನಾರ ಶಂಟಿಂಗ್ ಆದ್ರ ಅಂತಂತೇಳಿ. ಬಟ್ ಅನೌನ್ಸ್ಮೆಂಟ್ ಆತ, ಟ್ರೈನ್ ಶಂಟ್ ಆಗೈತಿ ಪ್ಲಾಟ್ಫಾರ್ಮ್ ನಂಬರ್ ಒನ್ ಒಳಗೆ ಅಂತಂತೇಳಿ.
ಗಾಡಿ ಸಂಖ್ಯೆ ಏಕ್ ದೋ ದೋ
ಏಕ್ ದೋ ದೋ ಅನ್ನೋದ ತಡ್ರಿ.
ಯಶವಂತಪುರ ಡೆಲ್ಲಿ ದುರಂತೋ ಎಕ್ಸ್ಪ್ರೆಸ್.
ಹೂ ದುರಂತ
से दिल्ली जाने
ದುರಂತನೂ ಇವತ್ತೈತೆ ನೋಡ್ರಿ. ಪ್ಲಾಟ್ಫಾರ್ಮ್ ನಂಬರ್ ಒನ್ ಒಳಗೆ ಶಂಟಿಂಗ್ ಆಗಿಬಿಟ್ಟದ ನೋಡ್ರಿ. ಇಲ್ಲ ಪೂರ್ತಿ L H B fied A C Garib Rath Express. Garib Rath A ಸಿನೇ ಇರುತ್ತೆ. ನಿಮ್ಗೆ ಹೇಳೋದನಿ ಗರೀಬ್ ರಥ್ ಎಕ್ಸ್ಪ್ರೆಸ್. ಪಟ್ನ ಹೋಗಿ ಲೋಕೋ ಯಾವ್ದೈತೆ ಅಂತ ಹೇಳಿ ನೋಡ್ಕೊಂಬರಂಬರಿ. ನನಗೆ ಭಾಳ ಎಕ್ಸೈಟ್ಮೆಂಟ್ ಇರುತ್ತೆ ಈ ರೂಟ್ ಒಳಗೆ ಟ್ರಾವೆಲ್ ಮಾಡೋದು ಮುಂದೆ ಯಾವ ಲೋಕೋ ಯೂಸ್ ಮಾಡ್ತಾರೆ ಅಂತೇಳಿ. ಕಣ್ಣೂರು ಡಿಪಾರ್ಟ್ ಆತ. ನಮ್ಮ ಲೋಕೋ ಯಾವ್ದಪ್ಪ ಅಂತ ನೋಡೋದಾದ್ರೆ three zero six four eight Lal ಗುಡ್ಡದ ವ್ಯಾಪ್ ಸೆವೆನ್ ನಮ್ದು ಇವತ್ತ ಲೀಡ್ ಇರುತ್ತೆ ನೋಡ್ರಿ ಪುಣೆ ಪೂರಿ ಮಠ. ಈ ಗರೀಬ್ ರಥ್ ಎಕ್ಸ್ಪ್ರೆಸ್ ಅದ ಪುರಿ ಶಾಲಿಮಾರ್ ಗರೀಬ್ ರಥ್ ಎಕ್ಸ್ಪ್ರೆಸ್ ಜೊತೆಗೂ ರೇಕ್ ಶೇರಿಂಗ್ ಐತೆ ನೋಡ್ರಿ. ಇದ ಯಶವಂತಪುರದಿಂದ ಪುರಿಗೆ ಹೋಗಿ, ಪುರಿಯಿಂದ ಶಾಲಿಮಾರ್ಗೆ ಹೋಗಿ, ಶಾಲಿಮಾರಿಂದ ವಾಪಸ್ ಪುರಿ ಬಂದ ವಾಪಸ್ ಇದ ಇದರದ ರೋಟೇಶನ್ ನಡೀತಿರುತ್ತೆ. ನಮ್ಮ ಟ್ರೈನ್ ನಂಬರ್ ಬಂದ್ಬಿಟ್ಟ double two double eight four. ಇದೆ ನೋಡ್ರಿ ನಂದು ಕೋಚ ಜಿ ಸೆವೆನ್. ನಾನು ವೇಟಿಂಗ್ ಹಾಕಿಟ್ಟಿದ್ದೆ, ಆರಾಮಾಗಿ ಕನ್ಫರ್ಮು ಆಯ್ತು. ಕರೆಂಟ್ ಒಳಗೂ ಭಾಳ ಸೀಟ್ ಅವೈಲೇಬಲ್ ಇದ್ದು. ಒಳಗೆ ಹೋಗೋಣಂತ. ಇಲ್ಲಿ ನೋಡ್ರಿ, ಇಲ್ಲಿ ಸೈಡ್ ಪ್ಯಾಂಟ್ರಿದವರೆಲ್ಲ ಡೋರ್ ಲಾಕ್ ಆಗಿಬಿಟ್ಟಾವೆ. ಇದು ನಮ್ದು ಸೀಟ್ ನೋಡ್ರಿ, twenty three side lower. Rail fans favourite seat ಸಿಕ್ಕತ್ರಿ side ಲೋವರ. ನಾನೇನು ಮೊದಲ ಏನು ಟಿಕೆಟ್ ಬುಕ್ ಮಾಡ್ಕೊಂಡಿರ್ಕಿಲ್ಲ, ಹೋಗೋಕ್ಕಿಂತ ಒಂದು ಮೂರ್ನಾಲ್ಕು ತಾಸು ಮೊದಲು ಅನ್ಕೋರಿ ನೀವು. ಅಂದ್ರೆ ಚಾಟ್ ಹೋಗೋಕ್ಕಿಂತ ಮೊದಲು ಆರಾಮಾಗಿ ಈ ಟ್ರೈನ್ ಒಳಗೆ ಟಿಕೆಟ್ ಸಿಕ್ಬಿಡುತ್ತೆ. ಯಾಕಂದ್ರೆ ಈ ಟ್ರೈನ್ ಮುಂದೆ ವಿಜಯವಾಡ, ನಂದ್ಯಾಲ ಆ ಸೈಡಿಂದ ಫಿಲ್ ಆಗ್ತಿರೋದ್ರಿಂದ ಆರಾಮಾಗಿ ಸೀಟ ಕನ್ಫರ್ಮ್ ಆಗುತ್ತೆ ಮಾರ್ಕಾಪುರ ರೋಡ್ ಮಟ್ಟ. ಇವು ಗರೀಬ್ ರಥ್ ಎಕ್ಸ್ಪ್ರೆಸ್ಗಳು ಏನಿರ್ತಾವಲ್ಲ, ಈಗ ಎಲ್ ಎಚ್ ಬಿ ಫೈಡ್ ಆದ್ಮೇಲೆ ಪೂರ್ತಿ ತ್ರೀ ಎ ಸಿ ಎಕನಾಮಿಕ್ ಕೋಚಸ್ಸಿಂದ ರನ್ ಆಗತ್ತವ. ನಿಮಗೆ ಇಂಟೀರಿಯರ್ ತೋರಿಸ್ಬೇಕಂದ್ರೆ ತ್ರೀ ಬೈ ತ್ರೀದು ಕಾಂಬಿನೇಷನ್ ಇರುತ್ತೆ. ಲೋವರ, ಮಿಡಲ್, ಅಪ್ಪರ ಮತ್ತು ಸೈಡ್ ಲೋವರ, ಸೈಡ್ ಅಪ್ಪರ್ ಇರುತ್ತೆ. ಇದ್ರೊಳಗೆ ನಿಮ್ಗೆ ಏನು ಡಿಫ್ರೆನ್ಸ್ ಪಾ ತ್ರೀ ಎ ಸಿ ಎಕನಾಮಿ ಮತ್ತು ತ್ರೀ ಎ ಸಿ ಅಂತಂದ್ರೆ, ಇದ್ರೊಳಗೆ ನಿಮ್ಗೆ ಎಂಟು ಸೀಟ್ ಜಾಸ್ತಿ ನೋಡೋಕೆ ಸಿಗ್ತಾವೆ. ನಾರ್ಮಲ್ ತ್ರೀ ಎ ಸಿ ಒಳಗೆ ಸೆವೆಂಟಿ ಟೂ ಸಿಕ್ಕರೆ ಇದ್ರೊಳಗೆ ಏಯ್ಟಿ ಸಿಗ್ತಾವೆ. ಅದರಿಂದ ಸ್ವಲ್ಪ ಇವಾಗ ಕಂಜೆಸ್ಟೆಡ್ ಅಂತಲೂ ಹೇಳ್ಬೋದು. ಬಟ್ ಕಂಜೆಸ್ಟೆಡ್ ಒಂದು ಕಡೆ ಆದರೆ ಇದ್ರೊಳಗೆ ನಿಮ್ಗೆ ಫೀಚರ್ಸ್ ಜಾಸ್ತಿ ಅದಾವೆ. ಏನೇನಪ್ಪ ಅಂತಂದ್ರೆ ಪ್ರತಿಯೊಂದು ಸೀಟಿಗೆ ಒಂದು ಎ ಸಿ ವೆಂಟ್ಸ್ ನೋಡೋಕೆ ಸಿಗ್ತಾವೆ, ಬಾಟಲ್ ಹೋಲ್ಡರ ಮತ್ತು ಮೊಬೈಲ್ ಹೋಲ್ಡರ್ನೂ ಅದಾವ. ಇದು ಈ ಕೋಚಸ್ ಅದಾವ ಒಂದಿಟ್ಟು ಹೆಚ್ಚಿಗೆ ಮಾಡುತ್ತೆ ಇಂಪಾರ್ಟೆನ್ಸ್. ಅದಷ್ಟೇ ಅಲ್ಲದೆ ನಿಮ್ಗೆ ಪ್ರತಿಯೊಂದು ಸೀಟಿಗೂ ಚಾರ್ಜಿಂಗ್ ಸಾಕೆಟ್ನು ನೋಡೋಕೆ ಸಿಗ್ತಾವೆ ನೋಡ್ರಿ. ಇಲ್ಲಿ ಚಾರ್ಜಿಂಗ್ ಸಾಕೆಟ್ ಅಂತಂತಂದ್ರೆ ಯು ಎಸ್ ಬಿ ಪಾಯಿಂಟ್ ಇರ್ತಾವೆ ಮತ್ತು ಚಾರ್ಜಿಂಗ್ ಪಾಯಿಂಟ್ನು ಐತಿ. ಇದೇನಿದೆ ರೀಡಿಂಗ್ ಲೈಟ್ ನೋಡೋಕೆ ಸಿಗುತ್ತಲ್ಲ, ನಾರ್ಮಲ್ ತ್ರೀ ಎ ಸಿ ಒಳಗೆ ಜಾಸ್ತಿ ನೋಡೋಕೆ ಸಿಗಂಗಿಲ್ಲ. ಬಟ್ ಈಗ ರೀಸೆಂಟ್ ಏನು ಕೋಚಸ್ ಬರೋದಲ್ಲ ಅವ್ರೊಳಗೆ ನೋಡೋಕೆ ಸಿಗುತ್ತೆ. ಇದು ಫೋನ್ ಹೋಲ್ಡರ್. ಎರಡು ನಿಮಿಷ ಲೇಟಾಗಿ ಡಿಪಾರ್ಟ್ ಆದ್ವಿ ರೀ. ಇದು ಬಾಜು ಪ್ಲಾಟ್ಫಾರ್ಮ್ದಾಗ ಏನು ನೋಡತ್ತಿರಲ್ಲ, ನಂದು one of the most favourite train ಮತ್ತು ಎಷ್ಟೋ ದಿನಗಳಿಂದ ಬೇಡಿಕೆಯಲ್ಲಿ ಇರುವಂಥ ಟ್ರೈನ ಡೈಲಿ ಆಗ್ಬೇಕಂತಂತೇಳಿ. ಯಶವಂತಪುರ ಬೀದರ್ ವೀಕ್ಲಿ, ಲಕ್ನೋ ರೇಕ್ ಶೇರಿಂಗ್ ಗಾಡಿ ವಾಯ ಕಲಬುರ್ಗಿ ರೀ. ನನಗೂ ಭಾಳ ಆಸೆ ಐತಿ ಈ ಗಾಡಿ ಪರ್ಮನೆಂಟ್ ಆಗ್ಬೇಕು, ಇಲ್ಲಾಂತಂದ್ರೆ ಇನ್ನೊಂದು ಹೊಸದಾಗೆ ಬೀದರಿಗೆ ಗಾಡಿ ಬರ್ಬೇಕು ವಾಯ ಕಲಬುರ್ಗಿ ಅಂತೇಳಿ. ಬಟ್ ಸಾಧ್ಯನೇ ಆಗತ್ತಿಲ್ಲ. ಬೇರೆ ಬೇರೆ ರಾಜ್ಯಗಳಿಗೆ ಟ್ರೈನ್ ಬರ್ತಾವ, ನಮ್ಮ ರಾಜ್ಯಕ್ಕೆ ಹೇಳಿದ್ರೆ ಪಾತಿಲ್ಲ ಅದಿಲ್ಲ ಅಂತೇಳಿ ಹೇಳ್ತಾರೆ. ಇದು ಭಾಳ ಬೇಜಾರು ಮಾಡುತ್ತೆ, ಬಟ್ ಇದ್ದಿದ್ದೆಲ್ಲ ಹೇಳಲೇಬೇಕಾ.
Five nine five two one Lalguda ವ್ಯಾಪ್ seven leading ಐತ್ರಿ. ಮೊದಲು ಇದಕ್ಕೆ ಡೀಸೆಲ್ ಹೋಗ್ತೈತೆ, ಬಟ್ ಎಲೆಕ್ಟ್ರಿಫಿಕೇಷನ್ ಆಗಿದ್ರ ಸಂಬಂಧ ಎಲೆಕ್ಟ್ರಿಕ್ ಇಂಜಿನ್ ಹೊಂಟತಿ. ಇಲ್ಲಿ ನೋಡ್ರಿ ತುಫಾನ್ ದೂರಂತು. ನಂದು ಫಿಫ್ಟಿ ಕೆ ಸಬ್ಸ್ಕ್ರೈಬರ್ಸ್ ಮಾಡ್ರಿ. ಅಪ್ ಜರ್ನಿ ನಿಮ್ಗೆ ಟಿ ವಿ ಸಿ ರಾಜಧಾನಿ ಒಳಗೆ ನೋಡಕ್ಕೆ ಸಿಗುತ್ತಾ, ಡೌನ್ ಜರ್ನಿ ನಿಮ್ಗೆ ನಮ್ಮ ತುಫಾನ್ ದುರಂತ ಒಳಗೆ ನೋಡಕ್ಕೆ ಸಿಗುತ್ತಾ. ತುಫಾನ್ ದುರಂತ ಬೇಕೋ ಯಾವ್ದು ಬೇಕೋ ನೀವು ಕಾಮೆಂಟ್ ಮಾಡಿ ತಿಳಿಸ್ರಿ. ನಾನು ಅಪ್ ಡೌನ್ ಅದನ್ನು ಡಿಸೈಡ್ ಮಾಡ್ತೀನಿ. ಡಿಪಾರ್ಟ್ ಆದ್ವಿ ನಾವು. ರಿವರ್ಸ್ ಶಂಟಿಂಗ್ ಮಾಡತ್ತಾರ ನೋಡ್ರಿ ಇಲ್ಲೇ ಪ್ಲಾಟ್ಫಾರ್ಮಿಗೆ. ಶಿವಮೊಗ್ಗ ಟೌನ್ ಇಂಟರ್ಸಿಟಿನ ಮೇಂಟೆನೆನ್ಸ್ ಆಗತ್ತಿತ್ತು ಅಲ್ಲಿಗೆ. ಡೈರೆಕ್ಟ್ ನಾಳೆ ಬೆಳಿಗ್ಗೆ ಒಂಬತ್ತು ಗಂಟೆಗೆ ಬಿಡೋಕ್ಕಿಂತ ಮೊದಲನ ತಂದು ಹಚ್ಚಿ ಡಿಪಾರ್ಟ್ ಮಾಡಿಬಿಡ್ತಾರೆ. ಇದು ಭಾರಿ ಬೆಸ್ಟ್, ಕ್ಲೀನ್ ಮಾಡಿ ಮಾಡಿ ಇಟ್ಬಿಡ್ದು. ಹೊಸಪೇಟೆ ಬೆಂಗಳೂರು ಇಂಟರ್ಸಿಟಿ ಈಗ ಇದು ರಿಟರ್ನ್ ಬರುತ್ತಾ ಬೆಂಗಳೂರು ಸಿಂಧನೂರು ಎಕ್ಸ್ಪ್ರೆಸ್ ಆಗಿ. ಹೌದ್ರಿ, ಬೆಂಗಳೂರು ಹುಬ್ಬಳ್ಳಿ ಇದ್ದಿದ್ದನ್ನು ಒನ್ ಸೆವೆನ್ ತ್ರೀ ನೈನ್ ಒನ್ನನ್ನು ಎಕ್ಸ್ಟೆಂಡ್ ಮಾಡ್ರೆ ಸಿಂಧನೂರು ಮಠ. ಇದ್ರ ಜರ್ನಿ ನಾನು ಮಾಡಿಲ್ಲ, ನಂಗೆ ಭಾಳ ಎಕ್ಸೈಟೆಡ್ ಅದೀನಿ ಈ ಜರ್ನಿ ಮಾಡೋಕೆ. ಕಾಮೆಂಟ್ ಮಾಡ್ತೀವಿ ಸರಿ. ನಿಮ್ಮ ಕಾಮೆಂಟಿಗೆ ಎಷ್ಟು ವೇಟ್ ಮಾಡ್ತಿರ್ತಾನೆ ನಾನು. ಹಂಡ್ರೆಡ್ ಕಾಮೆಂಟ್ ತುಂಬಿಸ್ರಿ. ಯಾಕೋ ಈಗ ನೀವು ರೀಸೆಂಟಾಗಿ ಕಾಮೆಂಟ ಮಾಡತ್ತಿಲ್ಲ, ನಂಗೆ ಅದ ಬೇಜಾರಾಗತ್ತತಿ. ನೋಡಿ ಕಾಮೆಂಟ್ ಮಾಡಿರಿ. ಬೆಂಗಳೂರು ಹುಬ್ಬಳ್ಳಿ ಲೈನಿಂದ ನಾವು ಸಪ್ರೇಟ್ ಅದೇವೆ ನೋಡ್ರಿ. ಇಲ್ಲಿ ಯಶವಂತಪುರಕ್ಕೆ ಜಂಕ್ಷನ್ ಅಂದುದೇ ಇದ್ರ ಸಂಬಂಧ ನಾವೀಗ ಯಲಹಂಕ ಸೈಡ್ ಹೋಗ್ತೇವೆ. ಮೇನ್ ಲೈನ್ನ ಬಿಟ್ಟಿವಿ ನಾವು. ಪಟಾಕ್ ಗೊರ್ಕೊ ನೋಡ್ರಿ, ಇಲ್ಲಿ ಬೆಡ್ಶೀಟ್ದೆಲ್ಲ ಪ್ರೊವೈಡ್ ಮಾಡಕ್ಕೆ ಸ್ಟಾರ್ಟ್ ಮಾಡ್ಯಾರ. ಇದ್ರೊಳಗೆ ಏನೇನೈತೆ ಅಂತ ಹೇಳಿ ನೋಡಂಬರಿ.
ಗಾಡಿ ಈಸ್ಟ್ ಕೋಸ್ಟ್ ರೈಲ್ವೇದ Khurda road division Puri coaching ಡಿಪೋದ್ದು ಗಾಡಿ. ಇದ್ರ ಮೇಲೆ ಎಲ್ಲ ಬರ್ದಿರುತ್ತೆ. ನೀವು ಏನು ಸಿಂಪಲ್ ಗಾಡಿ ಎಲ್ಲಿದೆ ಅಂತ ತಿಳ್ಕೊಬೇಕಂದ್ರೆ ಎ ಸಿ ಕೋಚ್ ಒಳಗೆ ಇದೇನಿದು ಮೆಕ್ಯಾನಿಕಲ್ ಕಿಟ್ ಕೊಟ್ಟಿರ್ತಾರಲ್ಲ, ಅಂದರೆ ಇದು ಪಿಲ್ಲೋ ಗಿಲ್ಲೋ, ಇದು ಪಿಲ್ಲೋ ಕವರ್, ಇದ್ರೊಳಗೆ ಬರೀ ಪಿಲ್ಲೋ ಕವರ್ ಇಲ್ಲ, ಬರೀ ಎರಡು ಇವೇನು ಎರಡು ಬೆಡ್ಶೀಟ್ ಅಷ್ಟೇ ಅದಾವ, ಹ್ಯಾಂಡ್ ಟವಲ್ ಕೊಟ್ಟಿಲ್ಲ. ರೀಸೆಂಟಾಗಿ ನಮ್ಮ ಎಸ್ ಡಬ್ಲ್ಯೂ ಆರ್ ಅವ್ರು ಅಂದ್ರೆ S M V T C D O ಎಲ್ಲ ಬೆಡ್ರೋಲ್ ಕಿಟ್ ಒಳಗೆ ಹ್ಯಾಂಡ್ ಟವಲ್ ಪ್ರೊವೈಡ್ ಮಾಡತ್ತಾರ. ಹ್ಞೂ ಇದಷ್ಟು ಕೊಟ್ಟಾರ, ಕೇಳಿರ ನಿಮಗೆ ಕೊಡ್ತಾರೆ, ಅದೇನು ಪ್ರಾಬ್ಲಮ್ ಇಲ್ಲ. ಬೆಂಗಳೂರಿಂದ ಶ್ರೀಶೈಲಮ್ಗೆ ಹೋಗಕ್ಕೆ ಇದಕ್ಕಿಂತ ಬೆಸ್ಟ್ ಟ್ರೈನ್ ಯಾವುದೂ ಇಲ್ಲ ನೋಡ್ರಿ. ಹಿಂಗೆ ಯಾಕೆ ನಾತನ ಅಂತಂತಂದ್ರೆ ನಿಮ್ಗೆ ಅಬ್ಸರ್ವ್ ಮಾಡಿರ್ಬೋದು, ಬೆಂಗಳೂರಿಂದ ಶ್ರೀಶೈಲಮ್ಗೆ ಹೋಗ್ಬೇಕಂದ್ರೆ ಫಸ್ಟ್ ಹೋಗ್ಬೇಕು ಮಾರ್ಕಾಪುರಮ್ಗೆ ಅಂತೇಳಿ. ಮಾರ್ಕಾಪುರಂ ಮುಟ್ಬೇಕಂತಂದ್ರೆ ಡೈಲಿ ನಮಗೆ ನೋಡೋಕೆ ಸಿಗುತ್ತೆ ಪ್ರಶಾಂತ್ ಎಕ್ಸ್ಪ್ರೆಸ್. ಮಧ್ಯಾಹ್ನ ಒಂದೂವರೆ ಟೈಮಿಂಗ್ ಬಿಡುತ್ತೆ, ಹನ್ನೆರಡು ಗಂಟೆಗೆ ದೂ ಸಿ ತಲುಪತ್ತೆ ಮಾರ್ಕಾಪುರಕ್ಕೆ. ಆ ಟೈಮಿಂಗ್ ಐತಲ್ಲ, ಸೊ ಫ್ಯಾಮಿಲಿ ಕರ್ಕೊಂಡು ಹೋಗೋದು ಎಲ್ಲ ಫೀಸೇಬಲ್ ಅನ್ಸಂಗಿಲ್ಲ. ಸೊ ನಾನು ನಿಮ್ಗೆ ರೆಕಮೆಂಡ್ ಮಾಡ್ತೀನಿ ಇನ್ನೊಂದು ಟ್ರೈನ್ ಯಾವುದಂದ್ರೆ ಕೊಂಡವಿಡು. ಬಟ್ ಅದ್ರದ್ದು ಟೈಮಿಂಗ್ ಸೇಮ್ ಐತಿ. ಯಾವುದಪ್ಪ ಅಂತಂದ್ರೆ ಯಶವಂತಪುರ ಮಚಿಲಿಪಟ್ಟಣಂ. ಅದ್ರದ್ದು ಟೈಮಿಂಗ್ ಹಿಂಗೆ ಇರೋ ಸಂಬಂಧ ಬೆಸ್ಟ್ ಯಾವ್ದು ಬರುತ್ತಪ್ಪ ಅಂತಂದ್ರೆ ಸ್ಯಾಟರ್ಡೆ. ಬಟ್ ಇದ್ದ ಒಂದೇ ಟ್ರೈನ್ ಏನರ ಫ್ರೈಡೇ ಇತ್ತಂದ್ರೆ ಭಾರಿ ಬೆಸ್ಟ್ ಟೈಮಿಂಗ್ ಆಗಿಬಿಡ್ತೈತೆ ರೀ. ಯಾಕಂದ್ರೆ ಫ್ರೈಡೇ ನೈಟ್ ಹತ್ತಿರಿ, ಸ್ಯಾಟರ್ಡೆ ಮುಟ್ರಿ, ಸಂಡೇ ನೈಟ್ ಹತ್ತಾಗಿಂದ ಬಿಟ್ರಿ, ವಾಪಸ್ ಇಲ್ಲಿ ಬಂದುಬಿಟ್ರಿ. ಇದು ಭಾರಿ ಬೆಸ್ಟ್ ಆಪ್ಷನ್ ಆಕೈತೆ ಶ್ರೀಶೈಲಂ ಮುಟ್ಟಾಕ. ಬಟ್ ನೀವೇನಾರ ವೀಕೆಂಡಿಗೆ ಪ್ಲ್ಯಾನ್ ಮಾಡೋದ್ರಂದ್ರೆ ಇದು ಭಾರಿ ಬೆಸ್ಟ್ ಟ್ರೈನ್. ಮೂರು ಆಪ್ಷನ್ಸ್ ಹೇಳ್ದಂಗೆ ಸಿಗ್ತಾವೆ. ಮತ್ತು ಬೇರೆ ನಿಮ್ಗೆ ಯಶವಂತಪುರ ಹೌಡಾ ಸೂಪರ್ ಫಾಸ್ಟ್ ಎಲ್ಲ ಸಿಗುತ್ತೆ, ಅದು ಎಲ್ಲ ಬಿಡ್ರಿ, ಇದೊಂದು ನೀವು ಚೂಸ್ ಮಾಡ್ಕೋಬೋದು. ಗರೀಬ್ ರಥ ಯಾಕಪ್ಪ ಅಂತಂತಂದ್ರೆ ಒಂದು ಕಂಫರ್ಟೇಬಲ್ ಎ ಸಿ ರೈಡ್ ಹೌದ್ರಿ. ಇದ್ರೊಳಗೆ ನಿಮ್ಗೆ ಎಲ್ಲ ತ್ರೀ ಎ ಸಿ ಬೋಗಿಗಳು ಸಿಗೋದ್ರಿಂದ ನೀವು ಸಿಕ್ಸ್ ಹಂಡ್ರೆಡ್ ರುಪೀಸ್ ಒಳಗೆ ಪೇ ಮಾಡಿ ನೀವು ಎ ಸಿ ಜರ್ನಿ ಮಾಡ್ಬೋದು. ಮತ್ತು ಇನ್ನೊಂದು ಟೈಮಿಂಗ್ಸ್ ರೀ. ಟೈಮಿಂಗ್ ಏನಪ್ಪ ಅಂತಂತಂದ್ರೆ ರಾತ್ರಿ ಹತ್ತು ನಲ್ವತ್ತಕ್ಕೆ ಯಶವಂತಪುರದಿಂದ ಬಿಡುತ್ತೆ, ಮಾರ್ನಿಂಗ್ ಎಂಟೂವರೆಗೆ ಹೋಗಿ ತಲುಪಿಬಿಡುತ್ತೆ ಮಾರ್ಕಾಪುರಮ್ಗೆ. ಮಾರ್ಕಾಪುರಂದಿಂದ ಹೆಂಗೆ ಹೋಗ್ಬೇಕಂತೇಳಿ ಅದು ನಾನು ನಿಮಗೆ ತೋರಿಸ್ತೇನೆ. ನಂಗೆ ಅನ್ಸೋ ಮಟ್ಟಿಗೆ ಮೋಸ್ಟ್ಲಿ ಇದೆಲ್ಲ ಯಶವಂತಪುರ ಬೀದರ್ ರಶ್ ನೋಡ್ರಿ. ಯಶವಂತಪುರ ಆದ್ಮೇಲೆ ಫಸ್ಟ್ ಆಫಿಷಿಯಲ್ ಸ್ಟಾಪ್ ಯಲಹಂಕನ ಕೊಟ್ರ. ಈ ಟ್ರೈನನ್ನ ಯಲಹಂಕ, ಧರ್ಮವರಂ, ಗುತ್ತಿ, ಡೋನ್, ಆಮೇಲೆ ವಿಜಯವಾಡ ತೊಗೊಂಡು ಹೋಗಿ ಹೊಂಟ್ರ. ಬಟ್ ಇನ್ನೊಂದು ರೂಟ್ ಇದಕ್ಕೆ ಹೆಂಗೂ ಸಿಗುತ್ತಂದ್ರೆ ಕಾಟ್ಪಾಡಿ, ರೇಣಿಗುಂಟ, ಗುಡೂರ ಅಥವಾ ಕಾಟ್ಪಾಡಿ, ಪೆರಂಬೂರ, ಗುಡೂರ ಹಿಂಗೆ ಮೇನ್ ಲೈನ್ ತೊಗೊಂಡು ಹೋಗ್ಬೋದೈತಿ ಇವ್ರ. ಬಟ್ ಲೋಕಲ್ ಜನಕ್ಕೂ ಹೆಲ್ಪ್ ಆಗಲಿ, ಈ ರೂಟಿಂದ ಹೋಗ್ಲಿ, ಒಂದಿಟ್ಟು ಕನ್ಸ್ಟೆಂಟ್ ಅಂದ್ರೆ ಟ್ರಾಫಿಕ್ ಕಡಿಮೆ ಆಗಲಿ ಅಂತೇಳಿ ತೊಗೊಂಡ್ರಲ್ಲ, ನಂಗೆ ಭಾಳ ಇಷ್ಟ ಆತ. ಇಲ್ಲಿದ್ರೊಳಗೆ ನಮ್ಮನ್ನ ಎಲ್ಲಿ ಅನಂತಪುರದ ಒಳಗೆ ನಾನು ಡೆಲ್ಲಿ ಸರಾಯ್ ರೋಹಿಲ್ಲ ತುಫಾನ್ ದುರಂತ ಓವರ್ಟೇಕ್ ಮಾಡತ್ತೆ ನೋಡೋಣ ಅಂತ ನಾನು ಎಚ್ಚರ ಪಕ್ಕ ಇರ್ತೀನಿ, ನಿಮಗೆ ತೋರಿಸ್ತಾನಂತ. ಫಸ್ಟ್ ಪ್ಲಾಟ್ಫಾರ್ಮಿಗೆ ಬಂದ್ರೆ ಒಂದು ಏನು ಅಡ್ವಾಂಟೇಜ್ ಅಂದ್ರೆ ಒನ್ ಎ ಅಂತೇಳಿ ಇದೇನು ಪ್ಲಾಟ್ಫಾರ್ಮ್ ಐತಲ್ಲ, ಎರಡು ಸೈಡ್ ಪ್ಲಾಟ್ಫಾರ್ಮ್ ನೋಡಕ್ಕೆ ಸಿಗುತ್ತೆ. ಈ ಪ್ಲಾಟ್ಫಾರ್ಮ್ ಪೂರ್ತಿ ಖಾಲಿ ಐತೆ ನೋಡ್ರಿ.
ಯಲಹಂಕದಿಂದ ಟೋಟಲ್ ನಾಲ್ಕು ಲೈನ್ ನೋಡಕ್ಕೆ ಸಿಗ್ತಾವೆ ರೀ. ಒಂದು ನಾವು ಬಂದಂಥ ಯಶವಂತಪುರ ಲೈನ್, ಒಂದು ಹೋಗುವಂಥ ಗುಂತಕಲ್ ಲೈನ್, ಇನ್ನೊಂದು ಏರ್ಪೋರ್ಟ್ ಸೈಡ್ ಹೋಗೈತ್ರಿ ಬಟ್ಟ ಹಳಸೂರು ಮೇಲೆ, ಅದು ಮುಂದೆ ಚಿಕ್ಕಬಳ್ಳಾಪುರ, ಆಮೇಲೆ ಕೋಲಾರ ಬಂಗಾರಪೇಟೆನೂ ಹೋಗುತ್ತೆ. ಒಂದು ರೌಂಡ್ ಸರ್ಕಲ್ ಮಾಡತ್ತದ. ಮತ್ತು ಇನ್ನೊಂದು ಲೈನ್ ಥಣಿಸಂದ್ರ ಚನ್ನಸಂದ್ರ ಮೇಲೆ ಬೈಯಪ್ಪನಹಳ್ಳಿ ಕೆ ಜಿ ಎಂ. ಇದು ಟೋಟಲ್ ನಾಲ್ಕು ಲೈನ್ ನಮ್ಮ ಯಲಹಂಕದಿಂದ ನೋಡಕ್ಕೆ ಸಿಗುತ್ತೆ. ಡಿಪಾರ್ಟ್ ಆಗ್ಬಿಡ್ಕ ಫಸ್ಟ್ ಹಾಸಿಗೆ ಹಾಸ್ಕೊಂಡೇರಿ. ಭಾಳ ಜನ ಕೇಳ್ತಿರ್ತೀರಿ ಇದನ್ನು ಲೇರಿಂಗ್ ಹೆಂಗೆ ಮಾಡ್ಕೋದು ಅಂತೇಳಿ. ನೀವು ಹೆಂಗೆ ತಿಳ್ಕೊಬೋದು ಅಂದ್ರೆ ಈಸಿಯಾಗಿ ಹೇಳ್ತೇನೆ ನೋಡ್ರಿ. ನಿಮ್ಗೆ ಯಾವಾಗಾರ ಕಂಫರ್ಟ್ ಇಲ್ಲ ಸೀಟ್ ಅಂತಂದ್ರೆ ಇದು three A C economy seat comfort ಇಲ್ಲ, ಅದಕ್ಕೆ ನೀವು ಇದೇನು ಬೆಡ್ಶೀಟ್ ಕೊಟ್ಟಿರ್ತಾರಲ್ಲ ಇದನ್ನು ಕೆಳಗೆ ಹಾಕೊಂಡು ಅದ್ರ ಮೇಲೆ ಹಾಕೊಂಡು ಬ್ಲ್ಯಾಂಕೆಟ್ ಅದ್ರ ಮೇಲೆ ಇದು ಹಾಕ್ಕೋಬೋದು. ಯಾಕಂದ್ರೆ ಬೆಡ್ಶೀಟ ಮೂವತ್ತು ದಿನಕ್ಕೆ ಒಮ್ಮೆ ಅಷ್ಟು ವಾಸ ಆಗುತ್ತೆ, ಬ್ಲ್ಯಾಂಕೆಟ್ ಡೈಲಿ ಪರ್ ಪ್ಯಾಸೆಂಜರಿಗೂ ಚೇಂಜ್ ಆಕ್ಕಿರುತ್ತೆ. ಅದನ್ನ ಹಾಕೊಂಡು ಒಂದು ಬ್ಲ್ಯಾಂಕೆಟ್ ಕೆಳಗೆ ಹಾಸ್ಕೊಳಕ್ಕೆ, ಒಂದು ಬ್ಲ್ಯಾಂಕೆಟ್ ಹೊತ್ಕೊಳಕ್ಕೆ, ಮತ್ತು ಪಿಲ್ಲೋಗೆ ಒಂದು ಎಕ್ಸ್ಟ್ರಾ ಕವರ್ ಇದ್ದೇ ಇರುತ್ತೆ. ಹಿಂಗೂ ಮಾಡ್ಕೋಬೋದು. ಇಲ್ಲಾಂದ್ರೆ ಇನ್ನೊಂದು ಟೈಪ್ ನೀವು ಟ್ರೈ ಮಾಡ್ಬೋದು. ಹೆಂಗಪ್ಪ ಅಂತಂತಂದ್ರೆ ಥಂಡಿ ಇದ್ದಾಗ ಜಸ್ಟ್ ನೀವು ಬ್ಲ್ಯಾಂಕೆಟ್ನ ಕೆಳಗೆ ಹಾಸ್ಕೊಂಡು ಒಂದು ಬ್ಲ್ಯಾಂಕೆಟ್ ಹೊತ್ಕೊಂಡು ಅದ್ರ ಮೇಲೆ ಲೇರಿಂಗ್ ಮಾಡ್ಬೋದು ಈ ಬೆಡ್ಶೀಟಿಂದ.
ಚಾರ್ಜಿಂಗ್ ಸೊಕಟ ವರ್ಕ್ ಆಗತ್ತಿರ್ಕಿಲ್ರಿ. ಏನು ಜುಗಾಡ್ ಮಾಡಿ ನೋಡ್ರಿ ಇಲ್ಲಿ. ಅಂದ್ರೆ ಅದು ಫುಲ್ ಲೂಸ್ ಇತ್ತು. ಇಯರ್ಫೋನ್ ತೊಗೊಂಡೆ, ಅಲ್ಲಿ ಕಟ್ಟಿದೆ, ಅಲ್ಲಿ ಕಟ್ಟಿ, ಆಮೇಲೆ ಇಲ್ಲಿ ಕಟ್ಟಿದೆ, ಆಮೇಲೆ ಫಿಟ್ ಆದ್ಮೇಲೆ ಈಗ ಫಿಟ್ ಆ್ಯಂಡ್ ಫೈನ್ ಚಾರ್ಜ್ ಆಗತೈತಿ. ಚಾರ್ಜ್ ಆಗಲಿಲ್ಲ ಅಂದ್ರೆ ಭಾಳ ನಡೆಯಂಗಿಲ್ಲ, ಯಾಕಂದ್ರೆ ನಾಳೆ ಬಸ್ ಜರ್ನಿನೂ ಇದೆ. ಅದ್ರ ಸಂಬಂಧ ಇದೆ ನೋಡ್ರಿ ಜುಗಾಡು ರೈಲ್ ಫೈನಿಂಗ್ ವಿತ್ ಜ ಜುಗಾಡು ಟ್ರೈನ್ ಜರ್ನಿ ನಮ್ದು. ಗೌರಿಬಿದ್ನೂರೊಳಗೆ ಅನ್ಸ್ಕೆಡ್ಯೂಲ್ಡ್ ಹಾಲ್ಟ್ ಐತಿ ನೋಡ್ರಿ. ಸಿಗ್ನಲ್ ಐತಿ ಗ್ರೀನ್, ಮತ್ತೆ ಹಾಲ್ಟ್ ಆಗ್ಯಾನೋ ಇಲ್ಲೇ. ವೈ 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 ನಿಪಟ ಆದ್ವಿ. ನಾನು ವೇಟ್ ಮಾಡದನಿ ತುಫಾನ್ ದುರಂತದ ಓವರ್ಟೇಕಿಗೆ. ಟೈಮ್ ನೋಡ್ರಿ, ಒಂದು ಮೂವತ್ತು ನಾಲ್ಕು ಆಗತೈತಿ. ಈಗ ಕ್ರಾಸಿಂಗಿಗೆ ಬರತೈತಿ ನಾಂದೇಡಿಂದ ಕೆ ಎಸ್ ಆರ್ ಬೆಂಗ್ಳೂರಿಗೆ ಹೋಗುವಂಥ ಎಕ್ಸ್ಪ್ರೆಸ್. ಅದ್ರ ಹಿಂದಿಂದ ಬರತೈತಿ Bidar S M T special. But ನಮ್ಮನ್ನು ಇಲ್ಲೇ ಓವರ್ಟೇಕ್ ಮಾಡೋದೈತಿ. ಬಟ್ ಸ್ಟೇಷನ್ ಯಾವ್ದು ಅಂತ ಹೇಳ್ತೀನಿ, ಬಸಂಪಲ್ಲೆ ಅಂತೇಳಿ ಧರ್ಮವರಂಗಿಂತ ಮೊದಲು. ಇಲ್ಲಿ ನಮ್ಮನ್ನು ತುಫಾನ್ ದುರಂತನು ಓವರ್ಟೇಕ್ ಮಾಡ್ಬೋದು. ವೇಟ್ ಮಾಡಿರಿ, ಎಲ್ಲ ನಿಮ್ಗೆ ಆ್ಯಕ್ಷನ್ ತೋರಿಸ್ಬೇಕಂತ ಒಂದೂವರೆ ಆದರೂ ನಿನ್ನ ನಾನು ಎಚ್ಚರ ಅದೇನೆ. ಎಷ್ಟು ಪೀಸಾಗಿ ಹೋತ್ ನೋಡ್ರಿ ಅದು. ಒಂದು ಬ್ಯಾಡ್ ನ್ಯೂಸ್ ಐತ್ರಿ, ಏನಂತಂದ್ರೆ ದುರಂತ ದುರಂತೋ ಡೈರೆಕ್ಟ್ ರೂಟ್ ಮೇಲೆ ಪೆನುಕೊಂಡದಿಂದ ನಾಗಸಮುದ್ರಂ ಮೇಲೆ ಧರ್ಮವರಂ ಹೋಗೈತೆ. ನಮ್ಮನ್ನು ನಾಗಸಮುದ್ರಮಿಂದ ಧರ್ಮವರಂ ಹೋಗೋದು ಬಿಟ್ಟು ಸತ್ಯಸಾಯಿ ಪ ಪ್ರಶಾಂತಿ ನಿಲಯಂ ಮೇಲೆ ತೊಗೊಂಬಂದಾರ. ಅದಕ್ಕೆ ಅಪ್ಡೇಟ್ ಆಗತ್ತಿಲ್ಲ ಅದು ಆ್ಯಪ್ ಒಳಗೆ. ಯಾಕೆ ಯಾಕಂತ ನೋಡ್ತೀನಿ, ನಾವು ಬಸಂಪಲ್ಲಿ ಒಳಗೆ ನಿಂತೆ. ಆಮೇಲೆ ನಾನು ಚೆಕ್ ಮಾಡಿದೆ, ಬಸಂಪಲ್ಲಿ ಸತ್ಯಸಾಯಿ ಪ್ರಶಾಂತಿ ನಿಲಯಂ ಆದ್ಮೇಲೆ ಬರುತ್ತೆ ಅಂತೇಳಿ. ಸೊ ಓವರ್ಟೇಕ್ ಮಿಸ್ ಆತ, ಸಾರಿ ನಿಮ್ಗೂ. ಬಟ್ ಏನೂ ಮಾಡೋಕ್ಕಾಗಲ್ಲ, ಕಂಟ್ರೋಲ್ ಅವ್ರ ಮೇಲೆ ಇದೆ. ಯಾಕಂತಂದ್ರೆ ಮೇನ್ ರೂಟಿಂದ ಇದನ್ನು ಪಾಸ್ ಮಾಡಿಸೋಬಿಟ್ಟು ಈ ರೂಟಿಂದ ಪಾಸ್ ಮಾಡ್ಸ್ಯಾರ. ನಾವು ಮತ್ತು ಒಂದು ತಾಸು ಹದಿನೈದು ನಿಮಿಷ ಬಿಫೋರ್ ಓಡಾತಿದ್ವಿ ಧರ್ಮವರಂಗೆ. ಸೊ ಓವರ್ಟೇಕ್ ಮಿಸ್ ಆತ.
ಜಸ್ಟ್ ನಂದ್ಯಾಲ ಡಿಪಾರ್ಟಾಗಿ ಮುಂದೆ ಬಂದ ನೋಡ್ರಿ, ಇಲ್ಲ ಕ್ರಾಸಿಂಗ್ ಈಗ ನಿಂತೈತಿ. ಸಿಂಗಲ್ ಲೈನ್ ಸೆಕ್ಷನ್ ಐತಿದ, ಅಪ್ ಟು ಗುಡೂರು ಅನ್ಕೋತೇನೆ ನಾನು. ಗುಂಟೂರು, ಸಾರಿ ಗುಡೂರಲ್ಲ, ಗುಂಟೂರು ಮಠ ಸಿಂಗಲ್ ಲೈನ್ ಸೆಕ್ಷನ್ ಐತಿದೆ. ಎಲ್ಲರಿಗೂ ಶುಭ ಮುಂಜಾನೆ ರೀ. ಬೆಳಗ್ಗೆ ಬೆಳಗ್ಗೆ ನಂದ್ಯಾಲ ಬಂದೈತೆ. ನಂದ್ಯಾಲ ಆದ್ಮೇಲೆ ಯಾವುದೂ ಸ್ಟಾಪ್ ಇಲ್ಲ, ನಾನ್ ಸ್ಟಾಪಾಗಿ ರನ್ ಐತಿದೆ ಮಾರ್ಕಾಪುರ್ ರೋಡ್ ಮಠ. ಅಲ್ಲಿ ಮಠ ನೋಡ್ಬೇಕಂತಂದ್ರೆ ಪೂರ್ತಿ ಬಿಸಿಲಾಗ್ಬಿಟ್ಟೈತಿ. ಏಳು ಗಂಟೆಗೆ ಡಿಪಾರ್ಚರ್ ಇತ್ತು ನಂದ್ಯಾಲದಿಂದ. ಆ್ಯಸ್ ಆಲ್ವೇಸ್ ನಾನು ಕವರ್ ಮಾಡಿಲ್ಲ. ಮತ್ತು ನೀವು ಏನರ ಈ ಟ್ರೈನ್ ಒಳಗೆ ಟ್ರಾವೆಲ್ ಮಾಡತ್ತರಿಂದ ಇದನ್ನು ಅಂದ್ರೆ ನೆನ್ಪಿಟ್ಕೊಂಬಿಟ್ರಿ. ಏನಂತಂದ್ರೆ ಈ ಟ್ರೈನ್ ಒಳಗೆ ತಿನ್ನೋದು ಒಂದು ಏನು ತೊಗೊಳಕ್ಕೆ ಹೋಗ್ಬೇಡ್ರಿ. ಅಲ್ಲಿ ಚಟ್ನಿ ಹಾಕತ್ತಿದ್ರು ವಾಶ್ರೂಮ್ ಅಂತಲ್ಲಿ ನಿಂತು ನೋಡತ್ತಿದ್ದೆ ನಾನು. ರೆಕಾರ್ಡ್ ಮಾಡಲಿಲ್ಲ ಅಷ್ಟೇ, ನಾನು ರೆಕಾರ್ಡ್ ಮಾಡಿ ತೋರಿಸ್ರಿ. ಯಾರು ಊಟನ ಮಾಡಂಗಿಲ್ಲ ಟ್ರೈನಾಗ, ಹಂಗೆ ಆಗ್ಬಿಡುತ್ತೆ. ಚಟ್ನಿ ತೊಗೊಂಡು ಬಕೀಟ್ನ್ಯಾಗ ಹಾಕಿ ಅದ್ರೊಳಗೆ ಅಲ್ಲೇ ಟ್ರೈನದ ನೀರು ಹಾಕಿ ಕಲಿಸಿ ಯಪ್ಪ ಅದನ್ನು ಪ್ಯಾಕೆಟ್ ಮಾಡಿ ಮಾರತ್ತಾರೆ. ಸೊ ನಾನು ಕನ್ಸರ್ನ್ಡ್ ಆಫೀಷಿಯಲ್ಸಿಗೆ ಟ್ವೀಟು ಮಾಡ್ತೀನಿ. ಬಟ್ ನೀವೇನಾರ ಟ್ರಾವೆಲ್ ಮಾಡೋದ್ರಿಂದ ಇಂಥದ್ದೆಲ್ಲ ಒಂದು ಸ್ವಲ್ಪ ಲೆಕ್ಕಕ್ಕೆ ಇಟ್ಟೋರಿ. ಯಾಕಂತಂದ್ರೆ ಟ್ರೈನ್ ಒಳಗೆ ಪ್ಯಾಂಟ್ರಿ ಕಾರ್ ಇಲ್ಲಲ್ಲ, ಸೊ ಇವರು ಗೋಲ್ಮಾಲ್ ಮಾಡೇ ಮಾಡ್ತಾರೆ. ಸೈಡ್ ಲೋವರ್ ಸಿಕ್ಕದಂತೇಳಿ ಏನೋ ಖುಷಿನೂ ಆಗಿತ್ತು ರೀ. ಬಟ್ ಇಲ್ಲಿ ನೋಡ್ರಿ, ಏನು ಕಾಣತ್ತಿಲ್ಲ ಬಿಟ್ಟತೆ. ಅದೇ ಬಿಸಿ ನೀರು ಕುದಿಸಿದಾಗ ಉಗ ಬಂದಿರುತ್ತಲ್ಲ, ಉಗ ಹಂಗಾಗ್ಬಿಟ್ಟೈತೆ ಪೂರ್ತಿ. ಇದು ಒಳಗಿಂದನೇ ಆಗಿರುತ್ತೆ. ಇದನ್ನು ಕಿ ತೆಗೆದು ಕ್ಲೀನ್ ಮಾಡಿ ಆಮೇಲೆ ಜೋಡಿಸ್ಬೇಕು. ಸೊ ನಂದೇನು ಇನ್ನೇನು ಸ್ಟಾಪ್ ಬಂದೇ ಬಿಡುತ್ತೆ, ಎಳ್ದೇ ಬಿಡೋಣ. ಅರೈವ್ ಆಗತ್ತೀವಿ ನೋಡ್ರಿ ನಾವು ನಮ್ದು ಫೈನಲ್ ಡೆಸ್ಟಿನೇಷನಿಗೆ, Markapur road. ನೋಡಿರಿಲ್ರಿ ಜರ್ನಿ ಭಾಳ ಅಂದ್ರೆ ಭಾಳ ಕಂಫರ್ಟೇಬಲ್ ಜರ್ನಿ ಇದೆ. ಯಾಕಂತಂದ್ರೆ ಟೈಮಿಂಗು ಮಸ್ತ್ ಸಿಗುತ್ತೆ. ಇಲ್ಲಿಂದ ನೀವು ಹೋಗೋಕ್ಕೂ ಚಲೋ ಆಗುತ್ತೆ, ಆರಾಮ ಎದ್ದು ಫ್ರೆಶ್ ಅಪ್ ಆಗಿ ಮತ್ತು ನೀವು ಬಸ್ ಹಿಡ್ಕೊಂಡು ಮುಂದೆ ಹೋಗಿ ನಿಮಗೆ ಚೆಕ್ ಇನ್ ಟೈಮಿಂಗಿಗೂ ಹೋಗ್ಬೋದು ನೀವು ರೂಮಿನ ಚೆಕ್ ಇನ್ ಟೈಮಿಂಗಿಗೆ. ಯಾಕಂದ್ರೆ ಹನ್ನೆರಡು ಎರಡು ಗಂಟೆದು ಅಂತ ಮಾಡತ್ತಾರೆ. ಈ ಗರೀಬ್ ರಥ್ ಎಕ್ಸ್ಪ್ರೆಸ್ ಅದ ನಂದು ರಿವ್ಯೂ ಬಗ್ಗೆ ಮಾತಾಡ್ಬೇಕಂದ್ರೆ ರನ್ ಚಲೋ ಐತಿ, ಟೈಮಿಂಗ್ ಚಲೋ ಕೊಟ್ರೆ ಟಿಕೆಟ್ಸು ಸಿಕ್ಬಿಡುತ್ತೆ. ಬಟ್ ನಂಗೆ ಕನ್ಸರ್ಂಟ್ ಅನ್ಸೋದು ಸೈಡ್ ಪ್ಯಾಂಟ್ರಿ ಅವ್ರ ಕಡೆಯಿಂದ ಪ್ಯಾಕ್ಡ್ ಐಟಮ್ಸ್ ತೋರಿ, ಅಂದ್ರೆ ಚಿಪ್ಸ್ ಅದನ್ನೆಲ್ಲ ನೀರಿನ ಬಾಟ್ಲ್ ಅಂಥದ್ದೆಲ್ಲ ತೋರಿ. ಇವ್ರ ಕಡೆ ಏನಿದು ಊಟದು ಬರುತ್ತೆ, ತೊಗೊಳಕ್ಕೆ ಹೋಗ್ಬೇಡ್ರಿ. ನನ್ನ ಕಣ್ಣಿಂದ ನೋಡಿ ಕಣ್ಣು ಪಾವನ ಆಗ್ಬಿಟ್ಟು ನಾನು. ಸೊ ಇದನ್ನೊಂದು ಪ್ರಿಫರ್ ಮಾಡ್ರಿ ಅಂತ ಹೇಳ್ತೀನಿ. ಇಲ್ಲಿಂದ ನಾನು ಇನ್ನು ಶ್ರೀಶೈಲಮಕ್ಕೆ ಹೋಗ್ಬೇಕಂತಂದ್ರೆ ಮಾರ್ಕಾಪುರ್ ರೋಡ್ ಇದೆ. ಇಲ್ಲಿಂದ ಒಂದು ಹತ್ತು ಕಿಲೋಮೀಟ್ರ್ ಏನಾಗುತ್ತೆ ಮಾರ್ಕಾಪುರ್ ಬಸ್ ಸ್ಟ್ಯಾಂಡ್. ಅಲ್ಲಿಂದ ಹಿಡ್ದು ಬಸ್ ತೊಗೋತೀನಿ ಬರೀ. ಅದನ್ನು ಹೆಂಗಂತೇಳಿ ತೋರಿಸ್ತೀನಿ.
ಜಸ್ಟ್ ಬಂದೆ ರೀ ರೈಲ್ವೆ ಸ್ಟೇಷನಿಂದ ಮಾರ್ಕಾಪುರಂ ಬಸ್ ಸ್ಟ್ಯಾಂಡಿಗೆ. ಇಲ್ಲಿ ಐತೆ ನೋಡ್ರಿ ಇದು ಬಸ್ ಸ್ಟ್ಯಾಂಡ್. ಇಲ್ಲಿಂದನೇ ನಿಮ್ಗೆ ಶ್ರೀಶೈಲಂ ಬಸ್ಗಳು ನೋಡಕ್ಕೆ ಸಿಗ್ತಾವ್ರಿ. ಇದೇನ ಆಟೋ ಬಂದಿಲ್ಲ, ನಾನು ಮೂವತ್ತು ರೂಪಾಯಿ ತೊಗೊಂಡು. ಅಲ್ಲೇ ಎಕ್ಸ್ಪ್ರೆಸ್ ಬಸ್ ಐತಿ, ಇಲ್ಲೇ ಸೂಪರ್ ಲಕ್ಸರಿ ಐತಿ. ಇವೆಲ್ಲ ಬೇರೆ ಬೇರೆ ಕಡೆ ಹೊಂಟವ. ಶ್ರೀಶೈಲಂ ಕೇಳೋಣಂತ ಎಷ್ಟು ಗಂಟೆಗೆ ಐತಿ. ಇಲ್ಲೂ ಒಂದು ಸೂಪರ್ ಲಕ್ಸರಿ ನಿಂತೈತಿ, ಇನ್ನೊಂದು ಇದೆ ಬಸ್ ಸ್ಟ್ಯಾಂಡ್. ನಿಮಗೆ ಕುಂತ್ಕೊಳಕ್ದು ಜಾಗ ಐತಿ. ಪಲ್ಲೆ ವೆಲಗೂ ಹೋಗುತ್ತೆ, ಅದರ ಕಾಸ್ಟಿಂಗ್ ಭಾಳ ಕಮ್ಮಿ. ಹೈದ್ರಾಬಾದ್ ಬಿ ಎಚ್ ಪಿ I ಹೊಂಟೈತೆ ಒಂದು ಬಸ್, ಮತ್ತು ಇನ್ನೊಂದು ಶ್ರೀಶೈಲಮ್ಗೆ ಹೊಂಟೈತೆ ನೋಡ್ರಿ ಇಲ್ಲಿ. ಇದು ಬಂದ್ಬಿಟ್ಟ ಪಲ್ಲೆ ವೆಲಗು ಭಾಳ ಕಮ್ಮಿ ಕಾಸ್ಟಿಂಗ್ ಒಳಗೆ ಹೋಗುತ್ತಿದೆ. ನೋಡೋಣಂತ ಪಲ್ಲೆ ವೆಲಗು ಒಳಗೆ ಹೋಗೋದಾಗುತ್ತೋ ಏನು ಇನ್ನೊಂದು ಬರುತ್ತೆ ಹಿಂದಿಂದ ಎಕ್ಸ್ಪ್ರೆಸ್ ಬಸ್. ಈಗ ಜಸ್ಟ್ ಬಸ್ ಒಳಗೆ ಹತ್ತಿ ಟಿಕೆಟ್ ತೊಗೊಂಡೆ ನೋಡ್ರಿ ಇಲ್ಲಿ. Markapuram to Srisailam one ninety five rupees express bus charge. ಈ ಬಸ್ ಬರೇ ಮಾರ್ಕಾಪುರಂ, ದೋರ್ನಾಲ, ಆಮೇಲೆ ಡೈರೆಕ್ಟ್ ಶ್ರೀಶೈಲಮ್ಮ, ಒಂದೇ ಸ್ಟಾಪ್ ಮಾಡಲ್ಲ. ಮತ್ತು ಈ ಬಸ್ಸದ ಟೈಮಿಂಗ್ಸು ನೀವು ನೋಡ್ಕೋಬೋದು. ಇದೇ ಕಾರ್ತಿಕ ಮಾಸದ ಸ್ಪೆಷಲ್ ಬಸ್ಸಸ್ ಆಗಿ ಓಡ್ಸತ್ತಾರ. ಒಂಬತ್ತು ನಲ್ವತ್ತೈದಕ್ಕೆ ಶ್ರೀಶೈಲಮ್ಕ ಇಂದ ಒಂದು ಬಿಡತ್ತ. ನಮ್ಮ K S R T C B M T C ಗತೆ ಇಲ್ಲೇ A P S R T C ಒಳಗನು ಲೇಡೀಸಿಗೆ free ಐತ್ರಿ. ಅದ್ರ ಸಂಬಂಧ ರಶ್ ನೋಡ್ಬೋದು ನೀವು. ನಾರ್ಮಲ್ ಆಗಿ one ninety five rupees well and good. ಮೂರ್ ಅವರ್ ಜರ್ನಿ ಐತಿ.
పెట్టాం అన్నా నువ్వు పోతానన్నావు అని అన్నాడు. నేను పోతాననే మాట పొరపాటున కూడా అనరా అబ్బాయి, కష్టం నీది, కష్టం నీది, గుర్తుపెట్టుకో. నువ్వు నేను ఒక అరగంట అయినా కన్ను మూస్తా, కానీ నువ్వు మూసేదానికి లేదు, కష్టం నీది. నేను అందుకు డ్రైవర్ మీదే చెప్తాను, నువ్వు పోతాను మనస్ఫూర్తిగా పోతానంటే పోతా. నాకు అట్లా చెప్పలేదన్నా అన్నాడు. మళ్ళా కంట్రోల్లో పిలిచిన
ಇದೆ ನೋಡ್ರಿ ಶ್ರೀಶೈಲಂ ಚೆಕ್ ಪೋಸ್ಟ್. ರಾತ್ರಿ ಇಲ್ಲೇ ಬಂದ್ ಇರುತ್ತೆ ರೋಡ್. ಬೆಳಿಗ್ಗೆ ಎಷ್ಟಂದ್ರ ಐದು ಗಂಟೆ ಮೇಲೆ ಆರು ಗಂಟೆ ಮೇಲೆ ಓಪನ್ ಆಗುತ್ತೆ. ರಾತ್ರಿ ಏನ್ ಬರ್ತಾವಲ್ಲ ಬಸ್ಗಳೆಲ್ಲ ಸಾಲ್ ಕಚ್ಚ ಹೊರಗೆ ನಿಂತಿರ್ತಾವ. ಆಮೇಲೆ ಇದು ನಾಗಾರ್ಜುನ ವೈಲ್ಡ್ ಲೈಫ್ ಸ್ಯಾಂಕ್ಚುರಿ ಒಳಗ ಎಂಟರ್ ಆಗ್ತಾವ.
డెవలప్మెంట్ కోసం ఈ డబ్బులు వసూలు చేయాలి. శ్రీశైలంలో టోల్ గేట్ పెట్టుకున్నారు వాళ్ళు, అది దేవస్థానం డెవలప్మెంట్ కోసము, దేవస్థానంలో మీ బండి. మా చిన్నోడు సబ్ కలెక్టర్ సీసీ మార్కాపురంలో. వాడు పోలీసు వాడు యాభై రూపాయలు నువ్వేం చేయరు. ప్రకాష్ అసలు వాడు అధికారపూర్వకంగా వసూలు చేస్తున్నాడా? అధికారపూర్వకంగా వసూలు చేస్తున్నారా?
లేకపోతే లోకల్గా దోపిడీ చేస్తున్నారా? నో, నాకు డౌట్ స్వామి, ఇప్పుడు ఆ తెల్ల కింద ఉందా?
ಗುಡ್ಡ ಹದ್ದಂಗೆ ಹದ್ದಂಗೆ ಮಸ್ತ್ ತಂಪು ಗಾಳಿ ಬೀಸತೈತಿ. ಇದೆಲ್ಲ ಟೈಗರ್ ರಿಸ್ಟ್ರಿಕ್ಟೆಡ್ ಏರಿಯಾ.
ఏం తగిలినా కూడా పడిపోతుంది కింద. ఆ రోడ్డు మీద పడితే ఇబ్బందిలే, అవతల పడితే అయిపోయా. చూసుకున్నారు, చూసుకొని మరి ఆ మీరే చేసేది మెయింటైన్. మొక్క ఆడ సెట్ చేసుకున్నారో మీరు చూసుకోండి. ఊరికే కేకలు పెట్టడానికి కానీ ఉంటే ఏదో మనం ఏదో కట్టేసాము, అరవైలో పెట్టాము, నలభైలో పెట్టాము కాదు. వారం పట్టిద్ది ఒక బండి సెట్ కావడానికి. మీకు ఒక బండి సెట్ కావాలంటే కనుక దాన్ని ఏదో ఒక స్పీడ్లో కట్ చేసుకోవాలి. సోమవారం సాయంత్రం గ్యారేజ్కి వచ్చిన మళ్ళీ నేను చెక్ చేసుకోవాలి. కానీ చూడలేదు, ఒక ముందు ఈ కొబ్బరి కాసుకున్నాడు గురు, నీ లెక్కలు మాకు రాదులే గురు అని. నేను వచ్చి కట్టేసాము వదిలేము కాదు గురు, బండి సెట్ కావాలంటే ఏడు రోజులు పడుతుంది టైం. ఏడు రోజులలో ఆ ఒక్క బండి మీద ఉండకూడదు, నువ్వు పది బండ్లు
ಲೋಕಲ್ ಪ್ಯಾಸೆಂಜರ್ಸ್ ಜಾಸ್ತಿ ಇದ್ದಾರೆ ದೋರ್ನಾಲ ಖಾಲಿ ಆದ್ರೆ. ಬರ್ಬರ್ತಾ ಈಗೇನು ಕಾರ್ತಿಕ ಮಾಸ ಹಾಕೊಂತ ಬರುತ್ತಲ್ಲ, ಹಂಗೆ ಬಸ್ ಫುಲ್ ಹಾಕೊಂತ ಬರುತ್ತೆ. ನನಗೆ ಅನ್ಸೋ ಮಟ್ಟಿಗೆ ಏಳುವರೆಗೆ ಹುಬ್ಬಳ್ಳಿ ಸೈಡಿಂದ ಅದು ಭಾಳ ಜನ ಬರ್ತಾರೆ. ಮತ್ತು ವಿಜಯಪುರ, ನಮ್ಮ ಉತ್ತರ ಕರ್ನಾಟಕ ಸೈಡಿಂದ ಫುಲ್ ಇದ್ದೇ ಇರ್ತಾರೆ.
డెబ్బై బండి ఫుల్ ఫుల్ సెట్ అయిపోయింది.
ಬೆಂಗಳೂರು ಸೈಡಿಂದ ಹಿಂಗೆ ಬರಾಕ ನಿಮಗೆ ಈ ಆಪ್ಷನ್ ನೋಡಕ್ಕೆ ಸಿಗುತ್ತೆ.
గుండి కొట్టుకున్నావు, ఓపెన్ అంటే ఓపెన్ అంటావు, క్లోజ్ అంటే క్లోజ్.
ಬರೀ ಇನ್ನೇನು ರೀಚ್ ಆಗಿಬಿಟ್ವಿ ನಾವು, ಹದಿನೈದು ಕಿಲೋಮೀಟ್ರ್ ಏನೋ ಐತೆ ಅಷ್ಟೇ. ಹೆಂಗೆ ದೋರ್ನಾಲ್ಕಿಂತ ಮೊದಲು ಒಂದು ಚೆಕ್, ದೋರ್ನಾಲ್ ಆದ್ಮೇಲೆ ಒಂದು ಚೆಕ್ ಪೋಸ್ಟ್ ಸಿಗುತ್ತಲ್ಲ, ಹಂಗೆ ಇಲ್ಲಿ ಶಿಖರಮ್ದಿಂದನೂ ಬಸ್ಗಳನ್ನ ನಿಂದಿರ್ಸ್ತಾರೆ ರಾತ್ರಿ ಆದ್ಮೇಲೆ. ಇಲ್ಲಿಂದ ಎಲ್ಲ ಸಾಲು ಕಟ್ಸಿ ನಿಂತಿರ್ತಾವೆ. ಇದು ಮೇನ್ ಪಾಯಿಂಟ್ ಇಲ್ಲಿ ನೋಡಕ್ಕೆ ಗಾಡಿ.
రోడ్డు దిగండి, రోడ్డు దిగండి.
ఆడికాడికి రోడ్డు పెట్టుకొని మీరు రోడ్ల మీద నడుస్తేట.
ರಶ್ ಐತೆ ನೋಡ್ರಿ ಇವತ್ತು ಸಂಡೇ ಇದ್ದಿದ್ದಕ್ಕೆ ಮೇ ಬಿ. Sakshi Srisailam entrance forty five minutes before time ಬಂದೇವು ನೋಡ್ರಿ, ಎರಡು ತಾಸು ಹದಿನೈದು ನಿಮಿಷದೊಳಗೆ.
ఔటింగ్ ఎక్కువ ఉంటే మాత్రం
ಓ ಬೈ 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 ಶ್ರೀಶೈಲಂ ತುಂಬೈತೆ ನೋಡ್ರಿ.
ఎవరు కార్ల ట్రాఫిక్ ఎక్కువ ఉంది. పబ్లిక్ వెహికల్ వచ్చిన వాళ్ళు తక్కువైనా కానీ లాకప్లో
ಎರಡು ತಾಸು ಹದಿನೈದು ನಿಮಿಷದ ಬಸ್ ಜರ್ನಿ ಮುಗಿಸಿ ಫೈನಲಿ ನಾನೀಗ ಶ್ರೀಶೈಲಂ ಬಸ್ ಸ್ಟ್ಯಾಂಡಿಗೆ ಎಂಟ್ರಾಗೇನಿ ರೀ. ಮೊದಲ ಬಸ್ ಒಳಗೆ ಹಾಸಿ ಬರ್ತೈತೆ, ಅವಾಗ ತೋರಿಸ್ತಿದ್ವಿ. ಬಟ್ ಈಗ ಹೊರಗಿಂದ ಒಂದು ರೂಟ್ ಮಾಡಿಬಿಟ್ರೆ ಇಲ್ಲಿ ನೋಡ್ಬೋದು, ನಮ್ದು ಯಾವುದೋ ಒಂದು K S R T C bus ನಿಂತೈತಿ. ಇದು ಮಸ್ತ್ ವ್ಯೂ ನೋಡೋಕೆ ಸಿಗುತ್ತೆ ನಿಮ್ಗೆ ಇಲ್ಲಿ ಬಸ್ ಸ್ಟ್ಯಾಂಡ್ನಿಂದ ಹಿಂದೆ ಬಂದ್ರೆ ಅಂದ್ರೆ ನಿಮ್ಗೆ ಇದು ಪೂರ್ತಿ ಎಲ್ಲ ಶ್ರೀಶೈಲಮ್ದು ವ್ಯೂ. ಶ್ರೀಶೈಲಮ್ದು ಫುಲ್ ಡೀಟೇಲ್ಸ್ ಅನ್ನೋದು ಇನ್ನೊಂದು ಚಾನಲ್ ಆದಂಥ ಆರ್ ಸಿ ಡಿ ಟ್ರಾವೆಲ್ ಸ್ಟೋರೀಸ್ ಒಳಗೆ ಒಂದು ವಿಡಿಯೋನ ಮಾಡೀನಿ. ಟಾಪ್ ರೇಟೆಡ್ ವಿಡಿಯೋ ಐತಿ, ಪಾಪ್ಯುಲರ್ ವಿಡಿಯೋ ಒಳಗೆ ಮಸ್ತ್ ಇನ್ಫಾರ್ಮೇಷನ್ ಪ್ರೊವೈಡ್ ಮಾಡಿ ಅದ್ರೊಳಗೆಲ್ಲ ಅರ್ಧೆಲ್ಲ ಇನ್ಫಾರ್ಮೇಷನ್ ಅದ್ರೊಳಗೆ ಸಿಗುತ್ತಂತೆ. ಸಿಗೋಣಂತ್ರಿ ಮುಂದಿನ ವಿಡಿಯೋ ಒಳಗೆ. ಇಲ್ಲಿ ಮಟ್ಟ ನೋಡ್ರಿ ಅಂದ್ರೆ ಚಲೋ ಅನ್ಸೈತೆ ಅಂತ ಅನ್ಕೋತೀನಿ. ಮುಂದೆ ಹಿಂಗೆ ಇನ್ನೊಂದಷ್ಟು ವಿಡಿಯೋಸ್ದಾಗ ಸಿಗೋಣಂತ.